ನಮಸ್ಕಾರ. ಭಾರತ್ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ನಿಯಮಿತ ಶಿರಾ. ನಿಮ್ಮ ಮಕ್ಕಳ ಭವಿಷ್ಯವನ್ನೇ ಕುರಿತು ನೀವು ಇವತ್ತೇನಾದರೂ ಯೋಚಿಸಿದ್ದೀರಾ? ಅವರ ವಿದ್ಯಾಭ್ಯಾಸ, ಅವರ ಕನಸು, ಅವರ ಉಜ್ವಲ ನಾಳೆ, ಇದು ಎಲ್ಲವನ್ನೂ ನಿರ್ಮಿಸಲು ಇವತ್ತು ನಾವು ತೆಗೆದುಕೊಳ್ಳುವ ಚಿಕ್ಕ ನಿರ್ಧಾರವೇ ನೆರವಾಗುತ್ತದೆ. ಭಾರತ್ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಶಿರಾ ನಿಮಗಾಗಿ ತಂದಿದೆ ಮಕ್ಕಳ ಭವಿಷ್ಯಕ್ಕಾಗಿ ವಿಶೇಷ ಆರ್ಡಿ ಖಾತೆ. ನಿಮ್ಮ ಆದಾಯಕ್ಕೆ ಅನುಗುಣವಾಗಿ ತಿಂಗಳಿಗೆ ಕೇವಲ ಐನೂರ ಅಥವಾ ಒಂದು ಸಾವಿರರಿಂದ ಶುರು ಮಾಡಬಹುದು. ಈ ಹಣವನ್ನು ನೀವು ಪ್ರತಿದಿನದ ಖರ್ಚಿನಲ್ಲಿ ಕಳೆಯುವ ಮೊದಲು ಮಕ್ಕಳ ಭವಿಷ್ಯಕ್ಕಾಗಿ ಬಿತ್ತನೆ ಮಾಡಿ. ನಾವು ನೀಡುವ ಆಕರ್ಷಕ ಬಡ್ಡಿದರ, ಸುರಕ್ಷಿತ ಠೇವಣಿಯ ವ್ಯವಸ್ಥೆ ಮತ್ತು ಗ್ರಾಹಕ ಸ್ನೇಹಿ ಸೇವೆಗಳು ನಿಮಗೆ ಸಂಪೂರ್ಣ ಭರವಸೆಯನ್ನು ನೀಡುತ್ತವೆ. ಪ್ರತಿ ತಿಂಗಳ ಈ ಚಿಕ್ಕ ಹೂಡಿಕೆ ನಾಳೆ ನಿಮ್ಮ ಮಗುವಿಗೆ ದೊಡ್ಡ ಶಾಲೆ, ಉನ್ನತ ವಿದ್ಯಾಭ್ಯಾಸ ಅಥವಾ ಉದ್ಯಮ ಆರಂಭಿಸಲು ನೆರವಾಗುತ್ತದೆ. ಇದು ಕೇವಲ ಹಣವಲ್ಲ, ಇದು ಪ್ರೀತಿ, ಇದು ಭದ್ರತೆ, ಇದು ಅವರ ಕನಸುಗಳಿಗೆ ನೀವು ನೀಡುವ ಬೆಂಬಲ. ಹೀಗಾಗಿ ಇವತ್ತು ನಿಮ್ಮ ಶಾಖೆಗೆ ಭೇಟಿ ನೀಡಿ. ಭಾರತ್ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ನಿಯಮಿತ ಶಿರಾ. ಮಕ್ಕಳ ಭವಿಷ್ಯ ನಿರ್ಮಾಣದ ನಿಮ್ಮ ಮೊದಲ ಹೆಜ್ಜೆ ಇಲ್ಲಿ ಇರುತ್ತದೆ. ಧನ್ಯವಾದಗಳು.